Welcome back to my channel. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ, ಟೋಫು, ಕುಕುಂಬರ್ ಸಾಂಬಾರು ತೊಗೊಂಡಿದ್ದೆ.
ಕರೆಂಟ್ ಬಂತಿ. ಅಪ್ಪ ಅಪ್ಪ ಪಕ್ಕ ಕೂತಿ ನಾನು. ನಾನು ಇನ್ನೂ ಹಾಕೊಂಡಿಲ್ಲ ಅಷ್ಟೇ. ಹ್ಞೂ, ಬೇಕು.
ಇವತ್ತು ವೀಡಿಯೋಸ್ ಮಾಡೋಕ್ಕೆ ಮೂಡೇ ಇರಲಿಲ್ಲ. ಅಯ್ಯೋ, ದಿನ ಒಂದೇ ರೊಟೀನ್ ವೀಡಿಯೋ ಮಾಡಬೇಕಲ್ಲ ಅಂತ ಬ್ರೇಕ್ಫಾಸ್ಟ್ ಕೂತಿದ್ದಾಗ ನಾವೀನೇ ವೀಡಿಯೋ ಮಾಡಿದ್ದು. ಸೊ ಅದಾದ ನಂತರ ಫ್ರೂಟ್ಸ್ ಆ್ಯಂಡ್ ನಟ್ಸ್ ತೊಗೊಂಡೆ. ಮಧ್ಯಾಹ್ನ ಊಟಕ್ಕೆ ಸಜ್ಜೆ ರೊಟ್ಟಿ ಜೊತೆಗೆ ಮೊಸರು, ಮಶ್ರೂಮ್ ಫ್ರೈ ಜೊತೆಗೆ ಹೆಸ್ರು ಕಾಳು. ಸಜ್ಜೆ ರೊಟ್ಟಿ ಜೊತೆ ಗಟ್ಟಿ ಮೊಸರು ತಿನ್ನೋದೇ ಮಜಾ ಅಂತ ಹೇಳ್ಬೋದು. ನೀವು ಯಾರು ಟೇಸ್ಟ್ ಮಾಡಿದ್ದೀರಾ ಸಜ್ಜೆ ರೊಟ್ಟಿ ಮತ್ತು ಮೊಸರು? ಕಮೆಂಟ್ ಮಾಡಿ. ಹಾಗೆ ಟೀ ಟೈಮ್ ಆಗಿತ್ತು, ಟೀ ತೊಗೊಂಡೆ, ಪೀನಟ್ಸ್ ತೊಗೊಂಡೆ. ಸಾರಿ, ವೀಡಿಯೋಸ್ ಅಷ್ಟೊಂದು ಲಾಂಗ್ ಹಾಕಿಲ್ಲ ಈ ಡೇದು. ನಂತರ ಬಾಂಧವನ್ನ ಕರ್ಕೊಂಡು ಫಸ್ಟ್ ಟೈಮ್ ವಾಕ್ ಹೋಗ್ತಾ ಇದ್ದೀನಿ, ಅವಳನ್ನು ವಾಕ್ ಮಾಡ್ಸೋಣ ಅಂತ. ವಾಕ್ ಮುಗಿಸ್ಕೊಬಂದು ವರ್ಕೌಟ್ ಮಾಡಿದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂತರ ಸ್ಯಾಂಡ್ವಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೋಧಿ ಬ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಶಾಪಲ್ಲಿ ಗೋಧಿ ಬ್ರೆಡ್ ಅಂತ ಹೇಳ್ಕೊಟ್ಟಿದ್ದಾರೆ, ನನಗಂತೂ ಗೊತ್ತಿಲ್ಲ ಅದು ಅದು ಎಷ್ಟರ ಮಟ್ಟಿಗೆ ಗೋಧಿ ಹಾಕಿದೆ ಅದರಲ್ಲಿ ಅಂತ. ಚೀಸ್ ಹಾಕಿದ್ದೀನಿ, ಬೆಲ್ ಪೆಪ್ಪರ್ ಹಾಕಿದ್ದೀನಿ, ಕಾರ್ನ್ ಹಾಕಿದ್ದೀನಿ. ವಾವ್, ಎಮ್ಮಿಯಾಗಿದೆ. ಸಿಂಪಲ್ಲಾಗಿ ಮಾಡ್ಕೊಬಹುದು. ಬಾಂಧಗೂ ಸಖತ್ ಇಷ್ಟ, ನಂಗಂತೂ ಸಖತ್ ಇಷ್ಟ. ಆಮೇಲೆ ವಾಕಿಂಗ್ ಹೋದೆ, ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ. ಹಾಗೆ ನನಗೆ ಸ್ವಲ್ಪ ಕೆಲಸ ಇತ್ತು, ಕ್ಲೈಂಟ್ಸ್ಗೆ ಮೀಲ್ ಪ್ಲ್ಯಾನ್ ಕಳಿಸಿರಲಿಲ್ಲ. ಮೇಡಮ್ ಅವರು ಏನೋ ಬರೀತಾ ಇದ್ದಾರೆ, ನಾನು ಮೀಲ್ ಪ್ಲ್ಯಾನ್ ರೆಡಿ ಮಾಡ್ತಾ ಇದ್ದೆ. So day fifteen completed without cheat meal. Day sixteen started with warm water. ಏನೋ ಗೊತ್ತಿಲ್ಲ, ಜರ್ನಿ ಶುರು ಮಾಡಿದೆ, ಫಿಫ್ಟೀನ್ ಡೇಸ್ ಆಯಿತು, ಬಟ್ ನಂಬರ್ಸಲ್ಲಿ ಅಷ್ಟೊಂದಾಗಿ ಚೇಂಜಸ್ ಕಾಣ್ತಿಲ್ಲ ಅಂತ ನಾನಂತೂ ಬೇಜಾರು ಮಾಡ್ಕೊಂಡಿಲ್ಲಪ್ಪ. ಫೇಸ್ ನೋಡ್ತಾ ಹಾಗೆ ಅನಿಸ್ತಾ ಇದೆಯಾ? ನನಗೆ ನಿದ್ದೆ ಸಾಕಾಗಿಲ್ಲ, ಹಾಗಾಗಿ ಬಾಂಧವ್ಯನ ಜೊತೆ ಆಡ್ಕೊಂಡು ಮಲ್ಕೊಳ್ಳೋದಂತೂ ಲೇಟ್ ಆಗುತ್ತೆ. ವಾಕ್ ಮಾಡಿದೆ ಮನೆ ಒಳಗಡೆನೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಾರಿ. ವಾಕ್ ಆದಮೇಲೆ ನಾನು ಪ್ರೋಟೀನ್ ತೊಗೊಳ್ತೀನಿ. ಯಾವತ್ತು ಪ್ರೋಟೀನ್ ಅರ್ಲಿ ಮಾರ್ನಿಂಗ್ ತೊಗೊಂಡಿಲ್ಲ ಅಂದ್ಕೊಳ್ಳಿ, ಆವತ್ತು ನಾನು ವಾಕ್ ಮಾಡಿರಲ್ಲ ಅಂತಲೇ ಅರ್ಥ. ನಾನು ವಾಕ್ ಆದ್ರೇ ಪ್ರೋಟೀನ್ ತೊಗೊಳೋದು, ಇಲ್ಲ ಅಂದ್ರಿಲ್ಲ. ತಿಂಡಿಗೆ ಮಿಲೆಟ್ಸ್ದು ಪೊಂಗಲ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಚಟ್ನಿ ಹಾಗೆ ಕುಕುಂಬರ್.
ಹಲೋ ಮೇಡಮ್, ಇಲ್ಲಿ ತಿಂಡಿ ತಿನ್ನಲ್ವಾ?
ಕೆಳಗಡೆ ಫಸ್ಟು ತಿಂತೀನಿ.
ಕೆಳಗಡೆ ಇಡ್ಬೇಕಾ? ನೀನು ಯಾಕೆ ಮೇಲೆ ಹೋಗಿ ಕೂತ್ಕೊಂಡೆ?
ಇದೇನು ನಿಂತನಮ್ಮ? ನಿಂತದ ಚಟ್ನಿನಾ?
ಚಟ್ನಿ. ಹಾಂ.
ಸೌತೆಕಾಯಿನಾ?
ಹಾಂ.
ಸರಿ, ನೀನೇ ತಿನ್ಕ, ನಂಗೆ ಬೇಡ.
Okay, done.
ನಂಗೆ ಮಾತ್ರ ಸೌತೆಕಾಯಿ ಕೊಡ್ಬೇಕು.
ತಗೋ ತಗೋ. ಮತ್ತೆ ಯಾಕೆ ಕೆಳಗೆ ಕೂರ್ದೆ?
ತನ್- ಇದು ಹಾ.
ಮೇಲೆ ಕೂತಿದ್ದೆ, ಯಾಕೆ ಕೆಳಗೆ ಕೂತ್ಕೊಂಡೆ?
ನಿಂತು ಹಾ.
ಯಾಕೆ ಕೆಳಗಡೆ ಕೂತ್ಕೊಂಡೆ? ಎಷ್ಟು ಯಮ್ಮಿಯಾಗಿದೆ ಅಲ್ಲ ಸಿನಿಮಾ? ಚೆನ್ನಾಗಿದೆಯಾ ತಿಂಡಿ? ಟಿ ವಿ ಆಫ್ ಮಾಡ್ತೀನಿ ಈಗ.
ಬಾಂದು ಟಿ ವಿ ಒಳಗಡೆ ಹೋದ್ರೆ ಅಮ್ಮನೂ ಇಲ್ಲ, ಯಾರೂ ಇಲ್ಲ. ಏನಂದ ನೀನು? ಹೇಳು, ಟಿ ವಿ ಒಳಗಡೆನೂ ಹೋಗಿಲ್ಲ,
ಇಲ್ಲ.
ಮತ್ತೆ ಎಲ್ಲಿದ್ಯಾ?
ನಂತರ mid morning fruits and nuts ತೊಗೊಂಡೆ. ಪಪಾಯ ಇತ್ತು, pumpkin seeds, walnuts and almond ತೊಗೊಂಡಿದ್ದೀನಿ. ಸೊ ಇವತ್ತು ಮೇಡಮ್ ಅವ್ರಿಗೆ ಗಿಣ್ಣ ಬೇಕಂತೆ. ಸೊ ಪಕ್ಕದ ಮನೆಯವರು ಹಾಲು ಕೊಟ್ಟಿದ್ರು, ಗಿಣ್ಣು ಮತ್ತು ಗೀಬು. ಹಾಗಾಗಿ ರೆಡಿ ಮಾಡೋಣ ಅವಳಿಗೋಸ್ಕರ. ಆ್ಯಂಡ್ ಲಾಸ್ಟ್ ಟೈಮ್ ಮಾಡಿದಾಗ ರೆಸಿಪಿ ಕೇಳಿದರು, ಹಾಗಾಗಿ ಅದನ್ನು ಲೈಟಾಗಿ ವಿಡಿಯೋ ಮಾಡ್ಕೊಂಡು ಹಾಕೋಣ ಅಂತ ಹಾಕಿದೆ. ಸೊ ಆಲ್ ರೆಡಿ ಇದೆ. ನನ್ನ ನೈಟ್ ಕೊಟ್ಟರು, ನಾನು ಫ್ರಿಜ್ಜಲ್ಲಿ ಹಾಗೆ ಸ್ಟೋರ್ ಮಾಡಿದ್ದೆ. ಸೊ ಹಾಗೆ ಮೀನ್ಸ್ ಅದನ್ನು ಏನು ಕೂದಲೆಲ್ಲ ಇರುತ್ತೆ ಹಾಲು ನೀಟಾಗಿ ಒಂದು ಸಲ ಸೋಸ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಕಟ್ ಮಾಡಿ ನೀಟಾಗಿ ಸಣ್ಣ ಸಣ್ಣ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕರಗೋದು ಬೇಗ ಲೇಟಾಗಿ ಹೋಗ್ಬಿಡುತ್ತೆ. ಕಪ್ ಬೆಲ್ಲ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಬೆಲ್ಲ ಕಂಪ್ಲೀಟಾಗಿ ಕರ್ಗೋಗ್ಬೇಕು, ಆವಾಗ ನಾವು ಗಿಣ್ಣು ಮಾಡೋಕ್ಕೆ ರೆಡಿಯಾಗಿರುತ್ತೆ ಅಂತ ಅರ್ಥ. ಬೆಲ್ಲ ಕೆಳಗಡೆ ಇದ್ದು ಅಕಸ್ಮಾತ್ ನಾವು ಈ ಫಸ್ಟ್ ಈ ಥರ ಗಿಣ್ಣು ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ ಖಂಡಿತ ಆಗಲ್ಲ. ಬೆಲ್ಲ ಕ್ಲೀನಾಗಿ ಕರಗಿರಬೇಕು. ಇವಾಗ ಆಗಿದೆ ನೋಡಿ. ಇದಕ್ಕೆ ಗೀಪು, ಇದು ಮೊದಲನೇ ದಿನದ ಹಾಲು, ಇದನ್ನು ಒಂದು ಲೋಟ ಹಾಕ್ತಾಯಿದ್ದೀನಿ. ಕೆಲವು ಕಡೆ I means ನಮ್ಮ ಅಪ್ಪ ಮನೆ ಕಡೆ ಫಸ್ಟ್ನೇ ದಿನ ಹಾಲು ಯಾರು ಯೂಸೇ ಮಾಡಲ್ಲ, ತೊಗೊಂಡೋಗಿ ಹುತ್ತಕ್ಕೆ ಹಾಕ್ತಾರೆ. ಬಟ್ ನಾನು ಈ ಕಡೆ ಬಂದಮೇಲೆ ಈ ರೆಸಿಪಿ ಕಲ್ತ್ಕೊಂಡಿದ್ದು, ಇವನ್ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದೆ ಇದು. ಇಡ್ಲಿ ಪಾತ್ರೆ ಅಥವಾ ಯಾವ್ದಾದ್ರು ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಆ ಹಾಲು ಬೆಲ್ಲದ್ದು, ಅದನ್ನಿಟ್ಟು ಒಂದು ten minutes ten to fifteen minutes ಬೇಯಿಸಿದ್ರೆ ನಮಗೆ ರೆಡಿಯಾಗಿರುತ್ತೆ. ನನಗಂತೂ ಬಿಸಿ ಆಗ್ತಾಯಿತ್ತು, ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಫೈನಲಿ ಸ್ವಲ್ಪ ತೆಗೆದೆ. ಎಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಇವನ್ ನನಗೆ ಬಾಂಧವಿಗೆ ಹೆವಿ ಅಂದರೆ ಸಖತ್ ಅಂದರೆ ಸಖತ್ತು ಫೇವ್ರೇಟ್ ಇದು. ಇದಿತ್ತು ಅಂದರೆ ನಾನು ಡಯೆಟ್ ಮಾಡೋಕ್ಕೆ ಆಗಲ್ಲ, ಹಾಗಾಗ್ಬಿಡುತ್ತೆ. ಬಟ್ ಏನು ಮಾಡೋದು, ಈ ಸಲ ಸಿಕ್ಸ್ ಡೇಸ್ ಚಾಲೆಂಜ್ ಅಂತ ಬೇರೆ ಶುರು ಮಾಡಿಬಿಟ್ಟಿದ್ದೀನಿ. ಸೊ ಒಂದು ಸ್ಪೂನ್ ಅಥವಾ ಚಾಕು ಹಾಕಿ ನೋಡಿ, ಆ ಚಾಕುಗೆ ಅಂಟಿಲ್ಲ ಅಂದರೆ ಆಗಿದೆ ಅಂತ ಅರ್ಥ. ಸೊ ನಾನು ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು, ಊಟಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರಿಗೆ ಹುರುಳಿಕಾಳು ಬೆರೆಸ್ಕೊತಾ ಇದ್ದೀನಿ. ನನ್ನ ಫೇವ್ರೇಟ್ ಇದು. ಮೊಸರು ಜೊತೆ ಹುರುಳಿಕಾಳು ತಿನ್ನೋದು ಒಂಥರ ಮಜಾ ಕೊಡುತ್ತೆ. ಯಾರೆಲ್ಲ ಟ್ರೈ ಮಾಡಿದ್ದೀರಾ, ಒನ್ಸ್ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಸಣ್ಣ ಆಗೋದು ಡಯೆಟ್ ಅಂತ ಅಂತಂದರೆ ಯಾವುದೋ ಪ್ರಾಡಕ್ಟ್ಸ್ನ ಕಂಪಲ್ಸರಿ ಯೂಸ್ ಮಾಡೋದು ಈ ಥರ ಎಲ್ಲ ಅಲ್ಲ, ಮನೆ ಊಟನೇ ಯೂಸ್ ಮಾಡೋ ಅಂಥದ್ದು. ಮೇಡಮ್ ಅವರು ಆಲ್ರೆಡಿ ಅವರು ಮೊಸರು ಮತ್ತು ಕಾಳು ತಿನ್ನೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಸೊ ಇದಾಗಿತ್ತು ನನ್ನ ಊಟ. ಉಪ್ಸಾರು, ಖಾರ, ಅನ್ನ, ಸೌತೆಕಾಯಿ, ಹುರುಳಿಕಾಳು, ಮೊಸರು. ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾಳಲ್ಲ ಮನೇನ ನನ್ನ ಮಗಳು, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ನೋಡಿ. ಚೇರ್ ಮೇಲೆ ಕೂತ್ಕೋತೀನಿ ಅಂತ ತೊಗೊಂಬಂದು ತಟ್ಟೆಲಿರೋ ಸಾಂಬಾರೆಲ್ಲ ನನ್ನ ಪ್ಯಾಂಟ್ ಪ್ಯಾಂಟ್ ಮೇಲೆ ಹಾಕಿದ್ಲು ಅತ್ಲಾಗೆ.
ಗಿನ್ ಕೊಡಮ್ಮ.
ಏನು ಬೇಕು?
ಗಿನ್ನು.
ಗಿಣ್ ಮಾಡಿಲ್ಲ.
ಅಮ್ಮ.
ಕೊಡೋ ತನಕ ವೆಯ್ಟ್ ಮಾಡಬೇಕು. ನಾನು ಕೊಡ್ತೀನಿ, ಸುಮ್ಮನೆ ಇರು ಪಾಪ. ನೀನು ಹಿಡ್ಕೋಬೇಡ ಪಾಪ, ಕೊಡ್ತೀನಿ, ಸುಮ್ಮನೆ ಇರು ಪಾಪ.
ಮಮ್ಮಿ ಮಮ್ಮಿ ಮಮ್ಮಿ.
ಯಪ್ಪ, ಸೂಪರ್ ಸೂಪರಾಗಿ ಬಂದಿದೆ.
ಸರಿ ಕುರಿ.
ಹ್ಯಾಪಿನಾ?
ಆ.
ತಿನ್ ಟೇಸ್ಟ್ ನೋಡಿ ಹೇಳು.
ಹ್ಮ್.
ಚೆನ್ನಾಗಿದೆಯಾ?
ಹ್ಮ್.
ಹ್ಞೂ, ಗುಡ್ ಗರ್ಲ್, ತಿನ್ನೋಗು.
ನೀನು ತಿನ್ನಮ್ಮ, ನಾನು ತಿಂತೀನಿ.
ನಾನು ತಿನ್ನಲ್ಲ,
ಆಹಾ, ನೀನು ತಿನ್ಬೇಕ.
ತಿಂದರೆ ದಪ್ಪ ಆಗ್ತೀನಿ.
ಹ್ಮ್ ಹ್ಮ್.
ಬಾಂದು ಅಂತೂ ಗಿಣ್ಣು ತಿನ್ನೋದ್ರಲ್ಲಿ ಬ್ಯುಸಿ ಆದ್ಲು. ಹಾಗಾಗಿ ಸ್ವಲ್ಪ ಒಂದು ಕ್ವಿಕ್ ವಾಕ್ ಮಾಡ್ಕೊಳ್ಳೋಣ ಅಂತ ವಾಕ್ ಮಾಡ್ತಾಯಿದ್ದೆ ಮನೆ ಒಳಗಡೆನೆ. ನನಗೂ ಸಖತ್ ಇಷ್ಟ ಗಿಣ್ಣು, ಬಟ್ ಕಂಟ್ರೋಲ್ ಮಾಡಿಕೊಂಡೆ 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 ಲಾಸ್ಟಿಗೆ ನನ್ನ ಮಗಳು ಒಂದು ಸ್ಪೂನ್ ತಿನ್ನಿಸಿದ್ಲು. ಅಮ್ಮ ಏನು ದಪ್ಪ ಆಗಲ್ಲ ತಿನ್ನಮ್ಮ ಅಂತ ತಿನ್ನಿಸಿದ್ಲು. ಸೊ ಸಂಜೆ ಸೇಮ್ ನನ್ನ ಟೀ ಮತ್ತು ಪೀನಟ್ಸ್ ಟೈಮ್ ಆಗಿತ್ತು. ಬಾಂದಿಗೆ ರೇಗಿಸ್ತಾ ಇದ್ದೆ ಆ ಟೀ ಟೈಮಲ್ಲಿ. ಅವಳು ಮೇಲ್ಗಡೆ ಟೀ ಶರ್ಟ್ ಹಾಕೊಂಡು ಪ್ಯಾಂಟ್ ಹಾಕೊಳ್ದೆ ಓಡಾಡ್ತಾ ಇದ್ಲು. ಅದಕ್ಕೆ ಬಾಂದಿಗೆ ರೇಗಿಸ್ತೀನಿ ಇವಾಗ ಅಂತ ಹೇಳ್ತಾ ಇದ್ದೆ. ಅವಳಿನ್ನ ಗಿಣ್ಣ ತಿನ್ನೋದ್ರ ಮೇಲೆ ಇದ್ದಾಳೆ. ಗಿಣ್ಣು ಅಂತ ಮಾಡಿಬಿಟ್ರೆ ಸಾಕು ಮನೇಲಿ, ಅದು ಖಾಲಿ ಮಾಡೋ ತನಕ ನಮ್ಮ ಮೇಡಮ್ ಅವ್ರು ಬಿಡೋದೇ ಇಲ್ಲ. ಮಿಡ್ ನೈಟಲ್ಲೂ ಎಷ್ಟಾದ್ರೂ ಗಿಣ್ಣು ಬೇಕು ಅಂತ ಕೇಳೋ ಮಗಳು ನನ್ನ ಮಗಳು. ಸಖತ್ ಅಂದರೆ ಸಖತ್ ಇಷ್ಟಪಡ್ತಾಳೆ. ಗಿಣ್ಣು ತಿಂದಿದ್ದಾಯಿತು. ಸೊ ಬಾಂಧನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಅವಳೇ ಕೇಳ್ತಾಳೆ, ಅಮ್ಮ ವಾಕಿಂಗ್ ಹೋಗೋಣ ಅಮ್ಮ, ಸಂಜೆ ಟೈಮ್ ಆಯಿತಾ, ವಾಕಿಂಗ್ ಹೋಗೋಣ ವಾಕಿಂಗ್ ಹೋಗೋಣ ಅಂತ. ಅವಳಿಗೆ ಖುಷಿ, ನಮ್ಮಮ್ಮ ಹೊರಗಡೆ ಕರ್ಕೊಂಡೋಗಿ ಕರ್ಕೊಂಬರ್ತಾರಲ್ಲ ಅನ್ನೋದೇ ಖುಷಿಯಾಗಿರುತ್ತೆ, ಇಲ್ಲಾಂದರೆ ಮನೆ ಒಳಗಡೆನೇ ಇರಬೇಕಲ್ಲ ಅಂತ. ನಾನು ಅದಕ್ಕೇ ಬೆಳಗ್ಗೆಯಿಂದ ಸಂಜೆ ತನಕ ಮನೆ ಒಳಗಡೆ ಇರ್ತಾಳೆ ಅಂತ ಒಂದೇ ರೀಸನಿಗೆ ಸಂಜೆ ಟೈಮ್ ವಾಕ್ ಮಾಡ್ಸೋಣ ಅಂತ ವಾಕ್ ಮಾಡಿಸ್ತಾ ಇದ್ದೀನಿ. ಅವಳಿಗೂ ಖುಷಿ ಆಗ್ತಾಯಿದೆ, ಇವನ್ ನನಗಿನ್ನ ಹೆಚ್ಚು ಖುಷಿ ಪಡ್ತಾ ಇದ್ದಾಳೆ ವಾಕಿಂಗ್ ಮಾಡ್ತಾಯಿದ್ದೀನಿ ಅಂತ. ಸೊ ಮೇಡಮ್ ಅವರು ಸ್ನಾನ ಮಾಡಿ ವಿಭೂತಿ ಹಾಕ್ಕೊಂಡು ಪೂಜೆ ಮಾಡಾಯಿತು. ಅವಳಿಗೂ ಸ್ವಲ್ಪ ನಾವೇ ಇವಾಗಲಿಂದನೂ ಹೆಲ್ತಿ ಹ್ಯಾಬಿಟ್ ಕಳ್ಸೋಣ ಅಂತ ಕಲಿಸ್ತಾ ಇದ್ದೀನಿ ಅಷ್ಟೇ.
ಅಮ್ಮ.
ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲ ಹೋಗ್ತಾ ಇದ್ದೀವಿ, ವಾಕಿಂಗ್ ಹೋಗ್ತಾ ಇದ್ದೀರಾ?
ಹಾ. ವಾಕಿಂಗ್. ಹ್ಮ್.
ಯಾವತ್ತಿಂದ?
ಇವತ್ತು.
ನಿನ್ನೆ ಹಿಂದೆ ನೋಡಿ ಚಿನ್ನಿ, ಎಷ್ಟು ನಾಯಿಗಳು ಹೋದ್ವು. ಭಯ ಇಲ್ವಾ ನಿಂಗೆ?
ಅಲ್ಲೋಡು ಅಲ್ಲೋಡು
ಹ್ಞೂ ಬಾ ಸುಬ್ಬಕ್ಕ.
ಬಾಂಧವ್ಯ ಜೊತೆ ಅರ್ಧ ಗಂಟೆ ವಾಕಿಂಗ್ ಮುಗಿಸ್ಕೊಂಡು ಬಂದು ವರ್ಕೌಟ್ ಮಾಡಿದೆ. ಅವಳಂತೂ ಅವ್ರ ಅಜ್ಜಿ ಮನೆಗೆ ಹೊಟ್ಟೋದ್ಲು, ಹಾಗಾಗಿ ಆರಾಮಾಗಿ ವರ್ಕೌಟ್ ಮಾಡ್ಬೋದು ಅಂತ ವರ್ಕೌಟ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಅಮ್ಮ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ತಲೆ ತಿನ್ನೋಳು. ಸೊ ನೈಟು ನಾನೇನು ತೊಗೊಳ್ಳಿಲ್ಲ, ಬೆಳಗ್ಗೆ ಪೊಂಗಲ್ ಇತ್ತು, ಪೊಂಗಲ್ ತೊಗೊಂಡೆ ಅಷ್ಟೇ. So day fifteen and sixteen completed. Thank you for watching. Subscribe ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್.